ನಮಗೆ ಸಂತೋಷ ಹೇಗೆ ಸಿಗುತ್ತದೆ?
ನಮಗೆ ಸಂತೋಷ ಬೇಕು ಅಂತಂದರೆ ಅಂಗಡಿಗಳಲ್ಲಿ ಸಿಗುತ್ತಲ್ಲ, ಇವಾಗೆಲ್ಲ ದೊಡ್ಡ ದೊಡ್ಡ ಮಾಲ್ಗಳಾಗ್ಬಿಟ್ಟಿದೆ, ಮಾಲ್ಗಳಲ್ಲಿ ಹೋಗಿ ತೊಗೊಂಬರ್ಬೋದಲ್ಲ. ಇದು ಸಂತೋಷ ಅಂತಕ್ಕಂಥದ್ದು, ತೃಪ್ತಿ ಅಂತಕ್ಕಂಥದ್ದು, ನೆಮ್ಮದಿ ಅಂತಕ್ಕಂಥದ್ದು, ಇದೆಲ್ಲವೂ ಹೊರಗಡೆ ಸಿಕ್ಕುವಂತಹ ವಸ್ತುಗಳ ಇವು. ಇವು ಹೊರಗಡೆ ಹುಡ್ಕೋಕ್ಕಾಗೋದಿಲ್ಲ. ಇವೆಲ್ಲವೂ ಕೂಡ ಇನ್ಬಿಲ್ಟಾಗಿ ನಮ್ಮಲ್ಲಿ ಒಳಗಡೆನೇ ಇದ್ದಾವೆ. ಇನ್ಬಿಲ್ಟ್ ಅವು ನಮ್ಮ ಜೊತೆಯಲ್ಲೇ ಇದ್ದಾವೆ. ಆದರೆ ನಾವು ಅವನ್ನು ಕಂಡುಕೊಳ್ಬೇಕು. ನಾವು ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ ಇವೆಲ್ಲವನ್ನು ಕೂಡ ನಾವು ನಮ್ಮೊಳಗಡೆನೆ ಕಂಡುಕೊಳ್ಬೇಕು. ಇದು ಹೊರಗಡೆ ಎಲ್ಲೂ ಸಿಕ್ಕುವಂಥವಲ್ಲ. ಎಲ್ಲವನ್ನು ಒಳಗಡೆ ಇಟ್ಟಿದ್ದಾನೆ ಭಗವಂತ ಶಿವ, ನಿರಾಕಾರ ಶಿವ ಎಲ್ಲವನ್ನು ಒಳಗಡೆ ಇಟ್ಟಿದ್ದಾನೆ. ನಾವು ಅವನ್ನು ಹುಡುಕೊಂಡು ಬಳಸಬೇಕು, ನಾವು ಬಳಸ್ತಾ ಇಲ್ಲ. ನಮ್ಮೊಳಗಡೆ ತೃಪ್ತಿ ಇದೆ, ನಮ್ಮೊಳಗಡೆ ಆಸೆ ಇದೆ, ನಮ್ಮೊಳಗಡೆ ನಿರಾಸೆ ಇದೆ, ನಮ್ಮೊಳಗಡೆ ಸಂತೋಷ ಇದೆ, ಖುಷಿ ಇದೆ. ಬೇರೆಯವ್ರಿಗೂ ಕೊಡೋವಷ್ಟು ತುಂಬಿದ್ದಾನೆ ಖುಷಿನ. ಆದರೆ ನಾವೇ ಕಂಡ್ಕೊಂಡಿಲ್ಲ ಅಂತಂದರೆ ಬೇರೆಯವ್ರಿಗೆ ಇನ್ನೆಲ್ಲಿಂದ ತಂದು ಕೊಡೋದು? ನಮ್ಮ ಒಳಗಡೆ ಭಗವಂತ ಏನೇನು ನಿಧಿಯನ್ನು ಇಟ್ಟಿದ್ದಾನೆ, ಬರೀ ಜ್ಞಾನ ಅಷ್ಟೇ ಅಲ್ಲ, ನಾವು ಸಂತೋಷ ಪಡುವಂತಹ ಆನಂದವನ್ನು ಏನಿಟ್ಟಿದ್ದಾನೆ, ಈ ದೇಹದಲ್ಲಿ ಏನಿಟ್ಟಿದ್ದಾನೆ, ಈ ಮೆದುಳಲ್ಲಿ ಏನಿಟ್ಟಿದ್ದಾನೆ, ಇಂದ್ರಿಯಗಳಲ್ಲಿ ಏನಿಟ್ಟವನೇ ಸುಖವನ್ನು. ಇಂದ್ರಿಯ ಸುಖ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಒಂದಲ್ಲ ಒಂದು ಕಾರಣದಲ್ಲಿ ನಾವು ಇಂದ್ರಿಯ ಎಲ್ಲ ಸುಖಗಳನ್ನ ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಮೂರು ಥರದ ಸುಖಗಳನ್ನು ನಾವು ಅನುಭವಿಸಬಹುದು. ಮೂರು ಥರದ ಸುಖಗಳು. ಒಂದು ದೈಹಿಕ ಸುಖ, ದೇಹದಿಂದ ದೊರೆಯುವಂಥ ದೈಹಿಕ ಸುಖ. ಮತ್ತೊಂದು ಮಾನಸಿಕ ಸುಖ, ಮನಸ್ಸಿನಿಂದ. ಇನ್ನೊಂದು ಆತ್ಮದಿಂದ. ಆತ್ಮದಿಂದ ಸಂತೋಷವನ್ನು ಅನುಭವಿಸಬಹುದು, ಮನಸ್ಸಿನ ಮೂಲಕ ಸಂತೋಷವನ್ನು ಅನುಭವಿಸಬಹುದು, ದೇಹದ ಮೂಲಕ ನಾವು ಸಂತೋಷವನ್ನು ಅನುಭವಿಸಬಹುದು. ಯಾವ ರೀತಿ ಅನುಭವಿಸಬಹುದು? ಈಗ ದೇಹದಿಂದ ನಾವು ಸಂತೋಷವನ್ನು ಅನುಭವಿಸ್ಬೋದು. ಹೇಗೆ ಅಂತಂದರೆ, ಸಾಕಷ್ಟು ಹಣ ಇದೆ ಅಂತ ಇಟ್ಕೊಳ್ಳಿ, ಏನು ಅವನ ಮುಖದ ಕಳೆನೇ ಬೇರೆ ಇರ್ತದೆ, ಅವನ ದಿಮಾಕೆ ಬೇರೆ ಇರ್ತದೆ, ಅವನ ಗಾಂಭೀರ್ಯನೇ ಬೇರೆ ಇರ್ತದೆ, ಅವನ ಗತ್ತೇ ಒಂಥರ ಇರ್ತದೆ. ಯಾಕೆ? ಹಣವಂತ, ಅವನ ಬಾಡಿ ಲ್ಯಾಂಗ್ವೇಜಲ್ಲೇ ನೋಡಿಬಿಡ್ಬೋದು, ಅವನು ಅಷ್ಟೊಂದು ಖುಷಿಯನ್ನು ಅನುಭವಿಸ್ತಾ ಇರ್ತಾನೆ ಹಣದಿಂದ. ಇನ್ನು ಆಸ್ತಿ ಇದ್ರಂತೂ ಅವನೊಬ್ಬ ಪಟೇಲ್ ಥರ, ಚೇರ್ಮನ್ ಥರ, ಜಮೀನ್ದಾರ ಥರ, ಏನು ಅವನ ಗತ್ತು. ಆ ಮುಖದ ಛಾಯೆಯಲ್ಲಿ, ಅವನ ದೇಹದ ಛಾಯೆಯಲ್ಲೇ ನಾವು ಇವನು ಎಂತಹ ಸಂತೋಷವನ್ನು ಅನುಭವಿಸ್ತಾ ಇದ್ದಾನೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ಹಣ ಮತ್ತು ಆಸ್ತಿ ಇದ್ದರೆ.
ಇನ್ನು ಸಂಬಂಧಗಳಿಂದಲೂ ಕೂಡ ಸಂತೋಷವನ್ನು ಅನುಭವಿಸ್ತಾನೆ. ಸಂಬಂಧಗಳು, ಈಗ ನಮಗೆ ಸಂಬಂಧದ ಮಧ್ಯದಲ್ಲೇ ನಾವು ಬದುಕ್ತಾ ಇದ್ದೀವಿ. ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಬಂಧು ಬಳಗ, ಹೆಂಡತಿ, ಮಕ್ಕಳು, ಹೀಗೆ ಹೀಗೆ ಒಂದು ಸಂಬಂಧದಲ್ಲೇ ನಾವು ಬದುಕ್ತಾ ಇದ್ದೀವಿ. ಆ ಸಂಬಂಧದಿಂದಲೂ ಕೂಡ ನಮಗೆ ಸಂತೋಷ ಸಿಗುತ್ತೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ. ನಮ್ಮ ಋಣಾನುಬಂಧ ಏನಿದೆಯೋ ಹಾಗೆ ಪತ್ನಿ, ಪತಿ, ಸುತರು, ಪಶುಗಳು, ಗೃಹಗ ಎಲ್ಲವೂ ಸಿಗುತ್ತೆ. ಋಣಾನುಬಂಧ ಹೆಂಗಿರ್ತದೋ ಹಾಗೆ ಅವನಿಗೆ ಗೃಹ ನಿರ್ಮಾಣ ಆಗುತ್ತೆ, ಒಳ್ಳೆ ಪತ್ನಿ ಅಥವಾ ಪತಿ, ಮಕ್ಕಳು, ಸಂಬಂಧಗಳು ಎಲ್ಲವೂ ಕೂಡ್ತವೆ. ಆ ಸಂಬಂಧವು ಎಲ್ಲರಿಗೂ ಸುಖ ಕೊಡ್ತದೆ, ಸಂತೋಷ ಕೊಡ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸುಮಾರು 80 ಭಾಗದ ಜನ ಈ ಸಂಬಂಧದಿಂದಲೇ ಬೇಸರಕೊಂಡಿದ್ದಾರೆ. ನನಗೆ ಒಳ್ಳೆ ತಂದೆ ಸಿಕ್ಕಲಿಲ್ಲ, ಒಳ್ಳೆ ತಾಯಿ ಸಿಕ್ಕಲಿಲ್ಲ, ಒಳ್ಳೆ ಹೆಂಡತಿ ಸಿಕ್ಕಲಿಲ್ಲ, ಒಳ್ಳೆ ಮಕ್ಕಳು ಬರಲಿಲ್ಲ, ಒಳ್ಳೆ ಸೊಸೆದಿರು ಬರಲಿಲ್ಲ, ನಮಗೆ ಒಳ್ಳೆ ಸಂಬಂಧಗಳು ಸಿಕ್ಕಿಲ್ಲ, ಬರೀ ಕೊರತೆ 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 ಕೊರತೆ, ಮುನಿಸುಗಳು, ಜಗಳಗಳು, ಮನಸ್ತಾಪಗಳು ಸಂಬಂಧದಲ್ಲಿ. ನೋಡಿ, ಇವೆಲ್ಲವೂ ಚೆನ್ನಾಗಿದ್ದರೆ ಸಂಬಂಧದಲ್ಲೂ ಕೂಡ ನಾವು ಸುಖವನ್ನು ನೋಡ್ತೇವೆ. ಇವೆಲ್ಲ ದೇಹಕ್ಕೆ ಸಂಬಂಧಪಟ್ಟಂಥ ಸುಖಗಳು ಅಥವಾ ಸಂತೋಷ. ಇನ್ನು ಆರೋಗ್ಯ ಇದ್ದರೆ ಮತ್ತಷ್ಟು ಸಂತೋಷ, ಮತ್ತಷ್ಟು ಖುಷಿ, ಮತ್ತಷ್ಟು ತೃಪ್ತಿ. ಒಳ್ಳೆ ಆರೋಗ್ಯ ಇದ್ದರೆ. ಆ ಆರೋಗ್ಯದ ಇದ್ದಾಗ ನಾವು ಒಳ್ಳೊಳ್ಳೆ ಊಟಗಳನ್ನು ಮಾಡ್ತೀವಿ, ಒಳ್ಳೊಳ್ಳೆ ತಿನಿಸುಗಳನ್ನು ತಿಂತೀವಿ, ಮದ್ಯಪಾನಗಳನ್ನು ಮಾಡಿ ಅದರಿಂದಲೂ ಸ್ವಲ್ಪ ಒಂದಷ್ಟು ಸಂತೋಷ ಖುಷಿಯನ್ನು ತಗೊಳ್ತಾರೆ. ಅವರ ಒಂದು ದುಶ್ಚಟಗಳಿಂದಲೂ ಕೂಡ ಅವರೊಂದಷ್ಟು ಮಜಾವನ್ನು, ಸಂತೋಷವನ್ನು ಅನುಭವಿಸ್ತಾರೆ. ಆರೋಗ್ಯದ ಜೊತೆಗೆ ಒಂದಷ್ಟು ದುಶ್ಚಟಗಳಿಂದಲೂ ಕೂಡ ಅವರು ಸಂತೋಷವನ್ನು ಬಳಸ್ಕೊಳ್ತಾರೆ. ಹೀಗೆ ದೈಹಿಕವಾಗಿ ನಾವು ಅನುಭವಿಸುವಂತಹ ಸಂತೋಷ ಒಂದು ಕಡೆ ಆದರೆ, ಇನ್ನು ನಾವು ಮಾನಸಿಕವಾಗಿಯೂ ಕೂಡ ನಾವು ಸಂತೋಷವನ್ನು ಅನುಭವಿಸ್ತೀವಿ. ಈ ಮಾನಸಿಕ ಸಂತೋಷಗಳು ಯಾವುದಪ್ಪ ಅಂತಂತಂದರೆ, ನಮಗೆ ಮನಸ್ಸು ತುಂಬ ಕೆಟ್ಟೋಗಿರ್ತದೆ, ಯಾವುದೋ ಒಂದು ಬೇಜಾರಲ್ಲಿರ್ತೀವಿ.
ಯಾವುದೋ ಒಂದು ಬೇಜಾರಲ್ಲಿದ್ದಾಗ ಮನಸ್ಸನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಏನು ಮಾಡ್ತಾರೆ ಕೆಲವರು ಹೇಳ್ತಾರೆ, ಏನಪ್ಪ ನಿನ್ನ ಮನಸ್ಸು ಚೆನ್ನಾಗಿಲ್ಲ ಅಂತ ಕಾಣಿಸ್ತದೆ, ಬಾ ಸ್ವಲ್ಪ ಪಾರ್ಕಿಗೆ ಹೋಗಿಟ್ಟು ಬರೋಣ ಅಂತ ಅಂತಾರೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಾರೆ, ಒಂದು ಸುಂದರವಾದಂಥ ಪ್ರದೇಶಕ್ಕೆ ಹೋಗಿ ಬರೋಣ, ಅಥವಾ ಯಾವುದಾದ್ರೂ ಒಂದು ಸೈಡ್ ಸೀನ್ಗೆ ಹೋಗ್ಬಿಟ್ಟು ಬರೋಣ ಅಂತಾರೆ. ಆ ಪರಿಸರದಿಂದಲೂ ಕೂಡ ನಮಗೆ ಸಂತೋಷ ಸಿಗುತ್ತೆ, ನಮ್ಮ ಮನಸ್ಸು ಪ್ರಫುಲ್ಲ ಆಗುತ್ತೆ, ಮನಸ್ಸು ಹಗುರ ಆಗುತ್ತೆ, ಮನಸ್ಸು ಸುಂದರ ಆಗುತ್ತೆ. ಯಾವಾಗಲೂ ಕೂಡ ದೊಡ್ಡ ಶ್ರೀಮಂತಿಕೆ ಅಂತಂತಂದರೆ ಮನಸ್ಸು. ಮನಸ್ಸು ಬಹಳ ಪ್ರಶಾಂತವಾಗಿದ್ದು, ತೃಪ್ತಿಯಾಗಿದ್ದು, ನೆಮ್ಮದಿಯಾಗಿದ್ದರೆ ಅದಕ್ಕೆ ನಾವು ಸಂತೋಷದ ಮನಸ್ಸು ಅಂತ ಹೇಳ್ತೀವಿ. ಮನಸ್ಸೇ ಬಹಳ ಮುಖ್ಯ. ಅದು ಹಣ ಇಲ್ಲದೇ ಇದ್ದರೂ ಇರ್ಬೋದು, ಆಸ್ತಿ ಇಲ್ಲದೇ ಇದ್ದರೂ ಇರ್ಬೋದು, ಬಂಧುತ್ವ ಇಲ್ಲದೇ ಇದ್ದರೂ ಇರ್ಬೋದು, ಅಥವಾ ಒಂದು ಸ್ವಲ್ಪ ಆರೋಗ್ಯದ ಕೊರತೆ ಇದ್ರೂ ಪರವಾಗಿಲ್ಲ. ಆದರೆ ಒಳ್ಳೆಯ ಮನಸ್ಸು ಹೇಗೆ ಅಂತಂದರೆ ಸಂಸ್ಕಾರಸ್ಥ ಮನಸ್ಸಿರಬೇಕು. ಅದಿದ್ದರೆ ಬಹಳ ಸಂತೋಷವಾಗಿರ್ತಾನೆ ಮನುಷ್ಯ. ಇನ್ನು ನಮ್ಮ ಒಳ್ಳೆಯ ಸತ್ಕಾರ್ಯಗಳಿಂದಲೂ ಕೂಡ ನಮಗೆ ಸಂತೋಷ ಸಿಗುತ್ತೆ. ಇವು ನಾವು ಸಮಾಜದಲ್ಲಿ ಏನೋ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀವಿ, ಅದರಿಂದ ಒಳ್ಳೆ ರಿಸಲ್ಟ್ ಬಂತು ಅಂತ ಇಟ್ಕೊಳ್ಳಿ, ಆ ಸತ್ಕಾರ್ಯಗಳಿಂದಲೂ ಸಹ ನಮಗೆ ಒಂದಷ್ಟು ಸಂತೋಷ ಸಿಗುತ್ತೆ. ಆಮೇಲೆ ಕೀರ್ತಿ, ನಾವು ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡಿ ಸಮಾಜದಲ್ಲಿ ಗುರುತಿಸ್ಕೊಂಡು ಒಳ್ಳೆಯವನಪ್ಪ, ಅವನು ದೇವರಂಥ ಮನುಷ್ಯ ಅಪ್ಪ, ಧರ್ಮಾರ್ಥನಪ್ಪ, ಅವನು ಬಹಳ ಒಳ್ಳೆ ಮನುಷ್ಯನಪ್ಪ ಅಂತ ನಾವು ಏನು ಅಂದ್ಕೊಳ್ತಾರಲ್ಲ ಜನ, ಆ ಕೀರ್ತಿಯಿಂದಲೂ ಕೂಡ ನಮಗೊಂದಷ್ಟು ಸಂತೋಷ ಸಿಗುತ್ತೆ. ಆಮೇಲೆ ಸುವಾರ್ತೆಗಳಿಂದಲೂ ಕೂಡ ನಮಗೊಂದು ಸಂತೋಷ ಸಿಗುತ್ತೆ. ನಾವು ಮಾಡಿರ್ತಕ್ಕಂಥ ಸತ್ಕಾರ್ಯಗಳಿಂದ ನಮ್ಗೆ ಒಳ್ಳೆ ಸುದ್ದಿಗಳು ಬರ್ತದೆ. ಓ, ಇಂಥ ನಾನು ಈ ಥರ ಮಾಡಿದ್ದೆ, ಅದರಿಂದ ನಾನು ಒಳ್ಳೆಯದಾಯಿತು, ನನಗೆ ಯಾವುದೋ ಒಂದು PhD ಮಾಡಿದ್ದೆ, ಅಥವಾ ನಾನು ಮಾಡಿದ್ದು ಕೆಲಸದಲ್ಲಿ ಒಂದು ಪ್ರಶಂಸೆ ಸಿಕ್ಕಿದೆ ಅನ್ನುವಂಥದ್ದೆಲ್ಲ ಒಂದು ಸುವಾರ್ತೆ. ಆ ಸುವಾರ್ತೆ ಬಂದಾಗಲೂ ಕೂಡ ನಮಗೆ ಸಂತೋಷವನ್ನು ಸಿಗುತ್ತೆ. ಇನ್ನೊಂದಷ್ಟು ಸಂತೋಷ ನಾವು ನಿರಂತರವಾಗಿ ಅನುಭವಿಸ್ಬೇಕು ಅಂದರೆ ದೈಹಿಕವಾಗಿ ಮಾನಸಿಕವಾಗಿ ಎರಡರಲ್ಲೂ ಕೂಡ ನಾವು ಸಂತೋಷವನ್ನು ಅನುಭವಿಸ್ಬೇಕಾಗುತ್ತೆ ಅಂತಂದರೆ ಧ್ಯಾನ ಮಾಡುವಂಥದ್ದು, ಶ್ವಾಸಧ್ಯಾನ. ಆ ಶ್ವಾಸಧ್ಯಾನ ಮಾಡೋದ್ರಿಂದ ನಮಗೆ ಆನಂದವನ್ನು ಸಿಗುತ್ತೆ. ಮೂಗಿನ ಮುಖಾಂತರ ಉಸಿರನ್ನು ತಗೊಳ್ಳೋದು, ಉಸಿರನ್ನು ಬಿಡೋದಿದೆಯಲ್ಲ, ಅದಕ್ಕೆ ನಾವು ಪ್ರಾಣಾಯಾಮ ಅಂತ ಹೇಳ್ತೇವೆ. ಅದು ನಮ್ಮ ಪ್ರಯತ್ನದಲ್ಲಿ ತಾನೇ ಈ ಶರೀರ ಯಾವ ರೀತಿ ಶ್ವಾಸ ಒಳಗಡೆ ಹೋಗುತ್ತೆ ಈಚೆ ಬರ್ತದೆ ಅನ್ನುವಂತಹ ಕ್ರಿಯೆಯನ್ನು ಗಮನಿಸಿಕೊಂಡು ಕೂತ್ಕೊಳ್ಳೋದಿದೆಯಲ್ಲ, ಇದಕ್ಕೆ ಶ್ವಾಸಧ್ಯಾನ ಅಂತ ಕರೀತಾರೆ. ಈ ಶ್ವಾಸಧ್ಯಾನ ಮಾಡೋದ್ರಿಂದಲೂ ಕೂಡ ನಮಗೆ ಮನಸ್ಸು ಮತ್ತು ದೇಹಕ್ಕೆ ಒಂದು ರೀತಿ ಆನಂದ, ಒಂದು ರೀತಿ ಸಂತೋಷ, ಖುಷಿ, ಉಲ್ಲಾಸ ಇವೆಲ್ಲವೂ ಕೂಡ ಆಗುತ್ತೆ. ಅದರಿಂದ ನೀವು ಇವತ್ತಿಂದಲೇ ನೀವು ಪ್ರಾರಂಭ ಮಾಡಿರಿ. ಸುಮ್ಮನೆ ಕೂತ್ಕೊಳ್ಳೋದು, ಈಗ ಕೈಯನ್ನು ಹೀಗೆ ಜೋಡಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು, ಕೂತ್ಕೊಂಡು ನೆಮ್ಮದಿಯಾಗಿ ಈ ಥರ ಕೂತ್ಕೊಳ್ಳೋದು, ಇಡೀ ಶರೀರವನ್ನು ಒಂದು ಸಲ ಗಮನಿಸೋದು. ಗಮನಿಸಿದ ನಂತರ ಮೂಗಿನ ಹೊಳ್ಳೆಯ ಮೂಲಕ ಯಾವ ರೀತಿ ಸ್ವಾಭಾವಿಕವಾಗಿ ಶ್ವಾಸ ಒಳಗಡೆ ಹೋಗುತ್ತೆ, ಈಚೆ ಬರುತ್ತೆ, ಒಳಗಡೆ ಹೋಗುತ್ತೆ, ಈಚೆ ಬರುತ್ತೆ ಅನ್ನೋದನ್ನು ಗಮನಿಸ್ಕೊಂಡು ಕೂತ್ಕೊಳ್ಳೋದು. ನಾವು ಪ್ರಯತ್ನ ಪಡಬಾರ್ದು. ಶ್ವಾಸವನ್ನು ದೀರ್ಘವಾಗಿ ತಗೊಳ್ಳೋವಂಥದ್ದಾಗಲಿ ಅಥವಾ ಜೋರಾಗಿ ಬಿಡುವಂಥದ್ದಾಗಲಿ ನಮ್ಮ ಏನು ಪ್ರಯತ್ನ ಇರಬಾರ್ದು. ಅದು ಹೇಗೆ ಸ್ವಾಭಾವಿಕವಾಗಿ ಉಸಿರು ಒಳಗಡೆ ಹೋಗುತ್ತೆ, ಉಸಿರು ಈಚೆ ಬರುತ್ತೆ ಅಂತ ನೋಡ್ತಾ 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 ಇದ್ದರೆ ಆ ಶ್ವಾಸದ ಸಂಖ್ಯೆ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಉಸಿರು ನಿಲ್ತದೆ. ಉಸಿರು ನಿಂತಾಗ ಅದಕ್ಕೆ ನಾವು ಆನಂದ ಸ್ಥಿತಿ, ಸಂತೋಷ ಸ್ಥಿತಿ ಅಂತೀವಿ. ಅದನ್ನು ನಾವು ಸಮಾಧಿ ಸ್ಥಿತಿ ಅಂತೀವಿ. ಆ ಸಮಾಧಿ ಸ್ಥಿತಿಗೆ ಹೋಗಿ ಕೂತ್ಕೊಂಡ್ರೆ ಆ ಮನಸ್ಸಿನಲ್ಲಿ ಆಗುವಂತಹ ಸಂತೋಷ ಇದೆಯಲ್ಲ, ಅದು ನಮ್ಮ ಆತ್ಮ, ಮನಸ್ಸು, ಎಲ್ಲ ಬುದ್ಧಿ, ಇಂದ್ರಿಯಗಳಲ್ಲಿ ಎಲ್ಲದರಲ್ಲೂ ಕೂಡ ಅದು ಹೊರಹೊಮ್ಮುತ್ತೆ. ಅದು ಒಂದು ರೀತಿಯ ಬ್ರಹ್ಮಾನಂದವನ್ನು, ಆತ್ಮಾನಂದವನ್ನು ನಾವು ಅನುಭವಿಸುತ್ತೆ. ಈ ರೀತಿ ಧ್ಯಾನದಿಂದಲೂ ಕೂಡ ನಾವು ಸಂತೋಷವನ್ನು ನಾವು ಅನುಭವಿಸ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ ಆತ್ಮ ಸಂತೋಷ. ಆತ್ಮ ಸಂತೋಷ ಅಂತಕ್ಕಂಥದ್ದು ಅದು ದೊಡ್ಡ ವಿಚಾರ. ನಾವು ಇನ್ನೂ ನಮಗೆ ಈ ದೇಹದ ಮೇಲೆ ಕಂಟ್ರೋಲ್ ಬಂದಿಲ್ಲ, ದೇಹ ಸುಖವನ್ನೇ ಅನುಭವಿಸಿಲ್ಲ, ಇನ್ನು ಮನಸ್ಸಿನ ಸುಖವನ್ನು ನಾವು ಅನುಭವಿಸಿಲ್ಲ ಅಂತಂದರೆ ಇನ್ನು ಆತ್ಮ ಸಂತೋಷವನ್ನು ನಾವು ಅನುಭವಿಸುವಂಥದ್ದು ಅಂದರೆ ಬಹಳ ದೂರದ ಮಾತು, ಬಹಳ ದೂರದ ವಿಚಾರ ಅದು. ಆದ್ರೂ ಕೂಡ ಸಂದರ್ಭ ಬಂದಾಗ ಒಂದೆರಡು ಮಾತು ಅದರ ಬಗ್ಗೆ ಮಾತಾಡೇ ಬಿಡೋಣ. ಆತ್ಮ ಸಂತೋಷ ಅಂತಂತಂದರೆ ನಮ್ಮ ಆತ್ಮನೂ ಕೂಡ ಎಷ್ಟೋ ಜನ್ಮಗಳಿಂದ ಬಂದಿರ್ತದಲ್ಲ, ಅದರಲ್ಲೂ ಕೂಡ ಒಂದಷ್ಟು ಶಾಪಗಳು, ಮೋಸಗಳು, ನಾವು ಮಾಡಿರ್ತಕ್ಕಂಥದ್ದು ಕರ್ಮಗಳು, ಪಾಪಗಳು ಎಲ್ಲವೂ ಕೂಡ ಇರ್ತವೆ. ಅದಕ್ಕೆ ಆ ಆತ್ಮಕ್ಕೂ ಕೂಡ ಹಣವ ಮಲ, ಕಾರ್ಮಿಕ ಮಲ, ಮಾಯಾಮಲ ಅಂತಕ್ಕಂಥ ಮೂರು ಮಲಗಳಿರ್ತವೆ. ಅಂತಂದರೆ ಕಲುಷಿತವಾಗಿರ್ತದೆ ಆತ್ಮ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತಕ್ಕಂಥ ಕರ್ಮಶೇಷಗಳನ್ನು ಸಹ ಆತ್ಮದಲ್ಲಿ ಇರ್ತವೆ. ಇವೆಲ್ಲವೂ ಕೂಡ ನಮ್ಮ 5 ಪಂಚೇಂದ್ರಿಯಗಳ ಮುಖಾಂತರ, 5 ಕರ್ಮೇಂದ್ರಿಯಗಳ ಮುಖಾಂತರ, ಅಂತಃಕರಣಗಳ ಮುಖಾಂತರ ಅವು ನಮ್ಮನ್ನು ಇಲ್ಲ ಪೀಡಿಸ್ತವೆ, ಕಾಡಿಸ್ತವೆ. ಇಲ್ಲ ಅವೆಲ್ಲವೂ ಕೂಡ ಸ್ತಬ್ಧವಾಗಿದ್ದರೆ ನಮಗೆ ಆತ್ಮ ಸಂತೋಷವನ್ನು ಉಂಟು ಮಾಡ್ತವೆ. ಇವೆಲ್ಲವನ್ನು ಆಳುವಂತಹ ನಮಗೆ ಒಂದು ಜ್ಞಾನ ಬಂದಿದ್ದರೆ, ಇವೆಲ್ಲದರ ಮೇಲೂ ನಮ್ಮ ಕಂಟ್ರೋಲನ್ನು ಸಾಧಿಸುವಂತಹ ನಾವು ಒಬ್ಬ ಯೋಗಿ ಆಗಿದ್ದರೆ, ನಾವು ಯೋಗದ ಮುಖಾಂತರ ಇವೆಲ್ಲವನ್ನು ಕೂಡ ನಿಷ್ಕ್ರಿಯ ಮಾಡಿದರೆ, ತಟಸ್ಥ ಮಾಡಿದರೆ, ನಾವು ಆತ್ಮ ಸಂತೋಷವನ್ನು ಸಹ ನಾವು ಅನುಭವಿಸ್ಬೇಕಾಗುತ್ತೆ, ಅನುಭವಿಸ್ತೀವಿ ನಾವು.
ಮನುಷ್ಯನಿಗೆ ಎರಡು ಥರ ನಾವು ಜೀವನ, ಒಂದು ಲೌಕಿಕ ಜೀವನ, ಇನ್ನೊಂದು ಆಧ್ಯಾತ್ಮಿಕ ಜೀವನ. ಒಂದು ಲೌಕಿಕ ಸುಖ, ಮತ್ತೊಂದು ಅಲೌಕಿಕ ಸುಖ, ಇಂದ್ರಿಯಾತೀತವಾಗಿರ್ತಕ್ಕಂಥ ಅಲೌಕಿಕ ಸುಖ. ಈ ಎರಡು ಸುಖಗಳನ್ನು ನಾವು ಅನುಭವಿಸ್ಬೋದು. ಈಗ ಮಹರ್ಷಿಗಳು, ತಪಸ್ವಿಗಳು, ಶರಣರು, ಈ ದಾರ್ಶನಿಕರು ಇವರೆಲ್ಲ ಇದ್ದಾರಲ್ಲ, ಇವರಿಗೆ ಈ ಲೌಕಿಕ ಸುಖ ಅವರಿಗೆ ಬೇಕಾಗಿಲ್ಲ. ಅವರಿಗೆ ಏನಿದ್ರೂ ಆಧ್ಯಾತ್ಮಿಕ ಅಲೌಕಿಕ ಸುಖ ಅವ್ರಿಗೆ ಬೇಕಾಗಿದೆ. ಅಲೌಕಿಕ ಸುಖಕ್ಕೆ ಯಾವ ಹಣ, ಆಸ್ತಿ, ಸಂಬಂಧ ಇವೆಲ್ಲ ಏನೂ ಬೇಕಾಗಿಲ್ಲ ಅವರಿಗೆ. ಅವರಿಗೆ ನಿರ್ಲಿಪ್ತವಾಗಿರ್ತಾರೆ. ನಿರ್ಲಿಪ್ತವಾಗಿದ್ದು ಅವರು ಅನುಭವಿಸುವಂತಹ ಸುಖಕ್ಕೆ, ಸಂತೋಷಕ್ಕೆ ಸರಿಸಾಟಿನೇ ಇಲ್ಲ. ನಮ್ಮಲ್ಲಿ ಬಹಳ ಸೂಕ್ಷ್ಮವಾಗಿ ನಾವು ಸಂತೋಷವನ್ನು ಅನುಭವಿಸಬೇಕು ಅಂತಂತಂದರೆ ನಮ್ಮ ಶರಣರು ತುಂಬ ಚೆನ್ನಾಗಿ ಹೇಳ್ತಾರೆ, ನಮಗಿಲ್ಲಿ ಹಣ ಆಸ್ತಿಯ ಕೊರತೆ ಬೀಳೋದೇ ಇಲ್ಲ ಸಂತೋಷಕ್ಕೋಸ್ಕರ. ಅದರ ಕೊರತೆ ಇದೆ ಅಂತ ನಾವು ಅಂದ್ಕೊಳ್ಳಂಗೆ ಇಲ್ಲ. ಬೇಕು ಎನ್ನುವವ ಬಡವ, ಎಷ್ಟು ಕೊಟ್ಟರು ಭಗವಂತ ನಿರಾಕಾರ ಶಿವ ಎಷ್ಟು ಕೊಟ್ಟರು ಕೂಡ ಬೇಕು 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 ಅನ್ನೋನಿಗೆ ಎಷ್ಟು ಅಂತ ಕೊಡೋಕ್ಕಾಗುತ್ತೆ? ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಬೇಕು ಎನ್ನುವವ ಬಡವ, ಸಾಕು ಎನ್ನುವವ ಸಾಹುಕಾರ. ಅಂದರೆ ನಮ್ಮ ಹಿತಿಮಿತಿಗೆ, ನಮ್ಮ ಈ ಬೇಕು ಬೇಡಗಳಿಗೆ ಒಂದು ಒಳ್ಳೆ ಹಿತಿಮಿತಿಯನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ನಾವು ಈ ಜಗತ್ತಿನ ಬೇಕು ಎನ್ನುವ ಒಂದು ಕುದುರೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದರೆ ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ? ಆ ಬೇಕು ಅಂತ ಹೋಗ್ತಾ ಇರೋನಿಗೆ ವಿಶಾಲ ಮೈದಾನ, ನಿಂದೆ ಕುದುರೆ ನಿಂದೆ ಮೈದಾನ ಹೋಗಂತ ಬಿಟ್ಟುಬಿಡ್ತಾರೆ. ಆದರೆ ನಮಗೆ ಬೇಕು ಎನ್ನುವವ ಬಡವ, ಸಾಕು ಎನ್ನುವವ ಸಾಹುಕಾರ. ನಮ್ಮ ಲಿಮಿಟೇಷನ್ ಇಟ್ಕೋಬೇಕು. ಬೇಕು ಎನ್ನುವುದು ಇದೆಯಲ್ಲ, ಬೇಕು ಅನ್ನುವಂಥದ್ದು ಅದು ನಮ್ಮ ಕಾಯಗುಣ, ಅಂದರೆ ಈ ಶರೀರದ ಗುಣ. ಶರೀರದ ಮಾತು ಕೇಳಬಾರ್ದು ನಾವು. ಬೇಕು ಅಂತಕ್ಕಂಥದ್ದು ಈ ಶರೀರದ ಚಪಲ, ಇದರ ಹಂಬಲ, ಇದರ ಕಮ್ಯಾಂಡು, ಇದರ ಡಿಮ್ಯಾಂಡು. ಅದರಿಂದ ನಾವು ಈ ಶರೀರದ ಮಾತು ಕೇಳಬಾರ್ದು. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ಎಷ್ಟು ಸಿಂಪಲ್. ಬೇಡ ಎಂಬುದು ವೈರಾಗ್ಯ. ಬೇಡ ಅಂತಂತಂದರೆ ಎಲ್ಲವನ್ನೂ ಬಿಟ್ಟುಬಿಡಿ ಅಂತಲ್ಲ. ನನಗೆ ಊಟ ಮಾಡಬೇಕು, ಊಟ ಮಾಡೋದಕ್ಕೆ ನನಗೆ ಮೂರು ಊಟ ಬೇಡ, ಅದು ಕಾಯಗುಣ, ಅದು ಶರೀರ ಗುಣ. ನನಗೆ ಮೂರು ಊಟ ಬೇಡ, ನನಗೆ ಒಂದು ಊಟ ಸಾಕು, ನಾನು ಯೋಗಿ ಆಗ್ತೀನಿ. ಒಂದು ಊಟ ಮಾಡಿ ನಾನು ಯೋಗಿ ಆಗ್ತೀನಿ, ಸಂತೋಷ ಪಡ್ತೀನಿ. ಅಲ್ಲಿಗೆ ನಾವು ಬೇಡ, ಎರಡು ಊಟ ಬೇಡ, ಮೂರು ಊಟ ಬೇಡ ಅನ್ನುವಂಥದ್ದು ಅದು ವೈರಾಗ್ಯ.
ನಮಗೆ 3 ಊಟ ಕೊಡಿ, ಮಧ್ಯ ಮಧ್ಯದಲ್ಲಿ ಸ್ನ್ಯಾಕ್ಸ್ ಕೊಡಿ, ಕಾಫಿ ಟೀ ಕೊಡಿ ಅಂತಕ್ಕಂಥದ್ದು ಅದು ಈ ಶರೀರದ, ಈ ಕಾಯಗುಣ, ಅದು ಈ ಶರೀರದ ಗುಣ. ನನಗೆ 2 ಊಟ ಬೇಡ, 3 ಊಟ ಬೇಡ, ನನಗೆ ಒಂದು ಊಟ ಸಿಕ್ಕಿದ್ರೆ ಸಾಕು ಅಂತಕ್ಕಂಥದ್ದು ವೈರಾಗ್ಯ ಗುಣ. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ನಮ್ಮ ಬೇಡಿಕೆಗಳಲ್ಲಿ ಇತಿಮಿತಿ ಇದ್ದಿದ್ದೇ ಆದರೆ ನಾವು ದೇಹದಿಂದಲೂ ಸಂತೋಷವನ್ನು ಅನುಭವಿಸಬಹುದು, ಮನಸ್ಸಿನಿಂದಲೂ ಕೂಡ ಸಂತೋಷವನ್ನು ಅನುಭವಿಸಬಹುದು, ಆತ್ಮ ಸಂತೋಷವನ್ನು ಕೂಡ ನಾವು ಅನುಭವಿಸ್ಬೋದು. ಇದೆಲ್ಲವೂ ಕೂಡ ನಮ್ಮ ಮನಸ್ಸಿನ ಸ್ಥಿತಿಗತಿಗಳ ಮೇಲೆ ನಮ್ಮ ಸಂತೋಷ, ಸುಖ, ತೃಪ್ತಿ, ನೆಮ್ಮದಿ ಅದು ಎಲ್ಲವೂ ಕೂಡ ಅವಲಂಬಿಸಿರ್ತದೆ.